1974 ಮಾರ್ಚ್ 21ನೇ ತಾರೀಕು ಚೀನಾದ ಸಿಯಾನ್ ನಗರದಲ್ಲಿ ಒಬ್ಬ ರೈತ ತನ್ನ ಸ್ವಂತ ಹೊಲದಲ್ಲಿ ಬಾವಿಯನ್ನ ತೋಡ್ತಾನೆ. ಸುಮಾರು 300 ಅಡಿಯ ತನಕ ಬಾವಿಯನ್ನ ತೋಡ್ತಾನೆ. ಹೀಗೆ ಬಾವಿಯನ್ನ ತೋಡುವಾಗ ಆ ರೈತನಿಗೆ ಸೈನಿಕನ ಆಕೃತಿಯ ಒಂದು ಪ್ರತಿಭೆ ಸಿಗತ್ತೆ. ಇನ್ನು ಇದನ್ನ ನೋಡಿದ ರೈತನಿಗೆ ತುಂಬಾ ಖುಷಿಯಾಗತ್ತೆ. ಯಾಕಂದ್ರೆ ಆತನಿಗೆ ಇಲ್ಲಿ ಏನಾದ್ರೂ ನಿಧಿ ಸಿಗಬಹುದಾ ಅಂತ. ಹೀಗೆ ಬಾವಿಯನ್ನ ತೋಡುವ ಕೆಲಸ ಮುಂದುವರಿಸಿದಾಗ ಆತನಿಗೆ ಸೈನಿಕರ ಇನ್ನೂ ಕೆಲವು ವಸ್ತುಗಳು ಸಿಗುತ್ತೆ. ಇದನ್ನ ನೋಡಿ ಭಯ ಬಿದ್ದ ಆ ರೈತ ತಕ್ಷಣ ಈ ಸುದ್ದಿಯನ್ನ ಸರ್ಕಾರಕ್ಕೆ ಹೇಳ್ತಾನೆ. ಇನ್ನು ಅಲ್ಲಿಗೆ ಬಂದ ಅಧಿಕಾರಿಗಳು ನಿಜಕ್ಕೂ ಆ ಪ್ರತಿಮೆಗಳನ್ನ ನೋಡಿ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಆ ಎಲ್ಲಾ ಆಕೃತಿಗಳು ಕೂಡ ಕ್ರಿಸ್ತಪೂರ್ವ 240ಕ್ಕೆ ಸೇರಿದ ಪ್ರತಿಮೆಗಳು ಆಗಿದ್ವು. ಇನ್ನು ಕೇವಲ ಬಾವಿಯನ್ನ ಮಾತ್ರವನ್ನ ಸುತ್ತಮುತ್ತಲ ಎಲ್ಲಾ ಕಡೆ ಅಗೆಯಲು ಶುರು ಮಾಡಿದಾಗ ಅಧಿಕಾರಿಗಳಿಗೆ ಸುಮಾರು 7 ಎಕರೆಯವರೆಗೂ ಅವರಿಗೆ ಆ ಕಾಲದ ಪ್ರತಿಮೆಗಳು ಸಿಗುತ್ತೆ. ಅಂದ್ರೆ 8,000ಕ್ಕೂ ಹೆಚ್ಚು ಪ್ರತಿಮೆಗಳು ಆ ಜಾಗದಲ್ಲಿ ಸಿಗುತ್ತೆ ಮತ್ತು ಅದನ್ನ ಅಗೆಯಲು ಅವರು ಸುಮಾರು 2 ವರ್ಷ ಸಮಯವನ್ನ ತೆಗೆದುಕೊಂಡ್ರಂತೆ. ಇನ್ನು ಇಲ್ಲಿ ಸಿಕ್ಕ ಪ್ರತಿಮೆಗಳಲ್ಲಿ ಸೈನಿಕರ ಒಂದೊಂದು ಮುಖ ಒಂದೊಂದು ರೀತಿ ಇರ್ತವೆ. ಅಂದ್ರೆ ಆ ಕಾಲದಲ್ಲಿ ಸೈನಿಕರು ಹೇಗಿದ್ದಾರೋ ಅದೇ ರೀತಿ ಪ್ರತಿಮೆಗಳನ್ನ ಮಾಡಲಾಗಿತ್ತು. ಇನ್ನು ಈ ಪ್ರತಿಮೆಗಳನ್ನ ಯಾಕೆ ಮಾಡಲಾಯಿತು ಅಂತ ಇತಿಹಾಸವನ್ನ ಹುಡುಕುತ್ತಾ ಹೋದಾಗ ಚೀನಾದ ಒಬ್ಬ ಚಕ್ರವರ್ತಿ ಇದನ್ನೆಲ್ಲ ಮಾಡಿಸಿದ ಅಂತ ಹೇಳಲಾಗ್ತಿದೆ. ಈತ ಚೀನಾದ ಮೊದಲ ಚಕ್ರವರ್ತಿ. ಈತನಿಗೆ ಮರುಜನ್ಮದ ಬಗ್ಗೆ ಅತಿಯಾದ ನಂಬಿಕೆ ಇದ್ದ ಕಾರಣ ತಾನು ಮತ್ತೆ ಹುಟ್ಟಿ ಬಂದ್ರೆ ತಾನು ಯಾವ ರೀತಿ ಆಳ್ವಿಕೆ ಮಾಡಿದ್ದೆ ಅಂತ ನೋಡಲು ಈತ ಈ ಪ್ರತಿಮೆಗಳನ್ನ ನಿರ್ಮಾಣ ಮಾಡಿದ್ದ ಅಂತ ಹೇಳಲಾಗ್ತದೆ. ಇನ್ನು ಇಷ್ಟೆಲ್ಲ ಪ್ರತಿಮೆಯ ಜೊತೆ ಆತನ ಪ್ರತಿಮೆ ಕೂಡ ಇತ್ತು ಅಂತ ಹೇಳಲಾಗ್ತದೆ. ಇನ್ನು ಈ ಪ್ರತಿಮೆಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.